ಏನೋ ಅರ್ಜೆಂಟಾಗಿ ಬಾ ಅಂತ ಅಂದೆ, ಫೋನಲ್ಲಿ ಏನು ಹೇಳು ಅಂದ್ರೂ ಹೇಳಲಿಲ್ಲಲ್ಲ, ಯಾಕೆ ಏನಾಯಿತು?
ಫೋನ್ ಮಾಡ್ತೀನಿ ಅಂತ ಅಂದೆ, ದಿಢೀರಂತ ಬಂದೇ ಬಿಟ್ಟಿದೆಯಲ್ಲಪ್ಪ, ಏನು ವಿಚಾರ?
ಏನಿಲ್ಲ ಕಣೋ, ಸುಮ್ಮನೆ ಏನಕ್ಕೆ ಫೋನಲ್ಲೆಲ್ಲ ಮಾತಾಡೋದು, ಎದುರುಗಡೆನೆ ಬಂದು ಮಾತಾಡೋಣ ಅಂತ ಅಂದ್ಕೊಂಡು ಬಂದೆ.
ಇವನೇನು ಹೇಳ್ತಾನೋ ಏನೋ ಗೊತ್ತಾಗ್ತಾ ಇಲ್ವಲ್ಲ. ಫೋನಲ್ಲೇ ಹೇಳ್ತೀನಿ ಅಂದವನು ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ದಾನಲ್ಲ. ಇವ್ರ ಮನೆಯವರೆಲ್ಲ ಒಪ್ಕೊಂಡ್ರೋ ಏನೋ ಅಂತೂ ಗೊತ್ತಾಗ್ತಾ ಇಲ್ಲ.
ಏನೋ ಏನು ಯೋಚನೆ ಮಾಡ್ತಾ ಇದೀಯಾ, ಏನು ಹೇಳಿದ್ರು ಅಂತನಾ? ನೋಡಪ್ಪ, ನಮ್ಮನೇಲಂತೂ ಎಲ್ಲ ಒಪ್ಕೊಂಡಿದ್ದಾರೆ. ಆಯಿತು, ದೇವಸ್ಥಾನದಲ್ಲೇ ಮದುವೆ ಆಗಲಿ ಬಿಡಿ, ಹಳ್ಳಿಲೇನೆ. ಆಮೇಲೆ ನಾವು ಸಿಟಿಗೆ ಕರ್ಕೊಂಬಂದಾಗ ಬೀಗ್ರೂಟನ ಜೋರಾಗಿ ಮಾಡೋಣ ಅಂತ ಹೇಳ್ತಾ ಇದ್ರು. ಅಂದಾಗೆ ನಿನ್ನ ಮಗಳನ್ನಂತೂ ನಮ್ಮ ಮನೇಲೆಲ್ಲ ತುಂಬ ಮೆಚ್ಕೊಂಡ್ರಪ್ಪ. ನಿನ್ನ ಮಗಳು ಒಳ್ಳೆ ಗುಣ ನೋಡಿ. ನಿನ್ನ ಮಗಳಿಗಂತೂ ಎಂಥ ಒಳ್ಳೆ ಮನಸ್ಸು, ಇಷ್ಟು ಚಿಕ್ಕ ವಯಸ್ಸಿಗೆ ಎಂಥ ಆಲೋಚನೆ. ಅಂಥ ಹುಡುಗಿ ನಮ್ಮನೆಗೆ ಸೊಸೆಯಾಗಿ ಬರ್ತಾ ಇರೋದು ನಮ್ಮೆಲ್ಲರ ಪುಣ್ಯ ಕಣೋ.
ಅಪ್ಪ, ನನಗಂತೂ ಒಂದು ಕ್ಷಣ ಗಾಬರಿನೇ ಆಗ್ಬಿಟ್ಟಿತ್ತು, ನೀನು ಏನು ಹೇಳ್ತೀಯೋ ಏನೋ ಅಂತ. ಸದ್ಯ ನಿಮ್ಮ ಮನೇಲೂ ಎಲ್ಲ ಒಪ್ಕೊಂಡಿದ್ದಾರಲ್ಲ ಮದುವೆ ಆಗೋದಕ್ಕಿಲ್ಲೇ.
ಅವರು ಎಲ್ಲ ಒಪ್ಕೊಂಡಿದ್ದಾರೆ, ಅದಕ್ಕೆ ನಿನ್ನ ಹತ್ರ ಎದುರುಗಡೆನೆ ಬಂದು ಮಾತಾಡೋಣ ಅಂತ ಬಂದೆ. ಸಾಧ್ಯ ಆದರೆ ಮದುವೆ ದಿನಾಂಕನೂ ಗೊತ್ತು ಮಾಡಿಕೊಂಡು ವ್ಯವಸ್ಥೆನೂ ಮಾಡಿಕೊಂಡು ಒಟ್ಟಿಗೆ ಹೋಗೋಣ ಅಂತಲೇ ಬಂದೆ. ಮತ್ತು ಅವರ ಇನ್ನೊಬ್ಬ ಹುಡುಗನ ಅಪ್ಪ ಅವರೆಲ್ಲ ಬರೋಕೆ ಹೇಳಿದ್ಯಾ ಹೇಗೆ?
ಹಾಂ, ಹೇಳಿದ್ದೀನಿ ಅವ್ರನ್ನೂ ಇವತ್ತು ಬರೋದಕ್ಕೆ ಅಂತ. ಹಾಗೆ ನಮ್ಮ ನಾದಿನಿನೂ ಅಷ್ಟೇ ಬರೋದಕ್ಕೆ ಹೇಳಿದ್ದೀನಿ. ಎಲ್ಲರೂ ಕೂತು ಮಾತಾಡಿದ್ರೆ ಒಂದು ತೀರ್ಮಾನ ತೊಗೋಬೋದಲ್ವಾ? ಅವ್ರ ಅಭಿಪ್ರಾಯನೂ ಏನಿರುತ್ತೆ ಅಂತ ನಿನ್ನ ಮುಂದೆನೇ ಒಂದು ಸಲ ಕೇಳ್ದಂಗೂ ಆಗುತ್ತೆ.
ಹೌದಾ, ಬರಲಿ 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 ಬಿಡು. ಏನಾದರೂ ನಮ್ಮ ಕೈಲಾದ ಸಹಾಯನೂ ಅವ್ರಿಗೂ ಮಾಡೋಣ. ಅವರಿಗೂ ಪಾಪ ನೋಡ್ಕೊಳ್ಳೋರೆಲ್ಲ ಯಾರೂ ಇಲ್ಲ ಅಂತ ಹೇಳ್ತೀಯಲ್ಲ.
ಹೌದು, ಇಷ್ಟೊತ್ತಿಗಾಗಲೇ ಬರಬೇಕಾಗಿತ್ತು, ಯಾಕೋ ಇನ್ನೂ ಬಂದಿಲ್ವಲ್ಲ, ನೋಡ್ಕೊಂಬರ್ತೀನಿರು.
ಮನೆಯೆಲ್ಲ ಎಷ್ಟು ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದೆ ಈ ಹುಡುಗಿ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾಳೆ ಮನೆ ಅಂತೂ.
ಈ ಸಿದ್ಧ ಕರ್ಕೊಂಬರ್ತೀನಿ ಅಂತ ಅನ್ನೋನು ಇನ್ನೂ ಕರ್ಕೊಂಬರ್ಲಿಲ್ವಲ್ಲ, ಎಲ್ಲೋದ್ರು ಏನೋ ಗೊತ್ತಾಗಲೇ ಇಲ್ವಲ್ಲ. ಪಾಪ ನನ್ನ ಗೆಳೆಯ ಬೇರೆ ಬಂದು ಕಾಯ್ತಾ ಇದ್ದಾನೆ. ನಾನೇ ಒಂದು ಹೆಜ್ಜೆ ಹೋಗಿ ಅವ್ರ ಮನೆ ಹತ್ರ ನೋಡ್ಕೊಂಬರ್ತೀನಿ. ಈ ಬಣ್ಣ ಯಾಕೆ ಈ ಕಡೆನೇ ಬರ್ತಾ ಇತ್ತಲ್ಲ?
ಇವನೇನು ರೋಡಲ್ಲೇ ಕಾಯ್ಕೊಂಡು ಕುತ್ಕೊಂಡ್ಬಿಟ್ಟವನೆ, ನಾವು ಇನ್ನೂ ಬಂದಿಲ್ಲ ಅಂತ. ಅದಕ್ಕೆ ಇವನು ಮನೆಗೆ ಬರಲ್ಲ ಅನ್ನೋದು ನಾನು. ಅವ್ನ ಬುದ್ಧಿ ಗೊತ್ತಿದೆ ನನಗೆ, ಅವ್ನ ಮನೆಗೆ ಬರೋಕ್ಕೆ ಇಷ್ಟ ಆಗಲ್ಲ. ಓ, ಲೇಟ್ ಆಯಿತು ಅಂತ ನಮ್ಮ ದೊಡ್ಡಪ್ಪ ಪಾಪ ನಮ್ಮ ದಾರಿನೇ ಕಾಯ್ತಾ ಇದ್ದಾರೆ.
ಯಾಕೋ ಸಿದ್ಧ, ಯಾಕೋ ಇಷ್ಟು ಲೇಟ್ ಮಾಡಿಬಿಟ್ಟೆ? ನನ್ನ ಗೆಳೆಯ ಬಂದು ಅವಾಗಲಿಂದ ಕಾಯ್ತಾ ಇದ್ದ. ಬಾರಮ್ಮ ಕೋಮಲ, ಇಷ್ಟು ಹೇಗಿದೆಯಮ್ಮ ಕೋಮಲ? ಇವಾಗಾದರೂ ನಮ್ಮ ಮನೆಗೆ ಬರೋ ಸೌಭಾಗ್ಯ ಬಂತಲ್ಲ.
ಹಾಂ, ಚೆನ್ನಾಗಿದ್ದೀನಿ ದೊಡ್ಡಪ್ಪ, ನೀವು ಹೇಗಿದ್ದೀರಾ? ಅಕ್ಕ ಹೇಗಿದ್ದಾಳೆ?
ಅಕ್ಕನೂ ಚೆನ್ನಾಗಿದ್ದಾಳಮ್ಮ, ಆವಾಗಲಿಂದ ಕಾಯ್ತಾ ಇದ್ಲು ನೀನು ಬಂದಿಲ್ಲ ಅಂತ. ಬಾ ಒಳಗಡೆ. ಹಾಂ, ಹೇಗಿದೀಯಮ್ಮ ನೀನು? ಬಾರಮ್ಮ ಒಳಗಡೆ, ಯಾಕೆ ಅಲ್ಲೇ ನಿಂತ್ಕೊಂಬಿಟ್ಟೆ?
ಹಾಂ, ಚೆನ್ನಾಗಿದ್ದೀನಿ. ಎಲ್ಲಿ ತ್ರಿವೇಣಿ ಕಾಣಿಸ್ತಾ ಇಲ್ವಲ್ಲ?
ಹಾಂ, ಒಳಗಡೆ ಏನೋ ಮಾಡ್ತಾ ಇದ್ದಾಳೆ ನೋಡಿ, ಅಡುಗೆ ಮನೇಲಿದ್ದಾಳೆ ಅನಿಸುತ್ತೆ. ಏನೋ ಸಿದ್ಧ, ಅಂತೂ ಇಂತೂ ಶಾಂತನ ಒಪ್ಪಿಸಿ ಕರ್ಕೊಂಬಂದ್ಬಿಟ್ಟಿದೀಯ. ನಾನು ಎಲ್ಲಿ ಬರಲ್ವೋ ಅವಳು ಅಂತ ಅಂದ್ಕೊಂಡಿದ್ದೆ. ಇಲ್ಲ ಕಣಣ್ಣ, ಶಾಂತಕ ಮಾತ್ರ ಅವ್ರ ಮಗಳ ವಿಚಾರಕ್ಕೆ ಏನೇ ಆದ್ರೂ ಸಹಿಸ್ಕೋತದೆ. ಅಕ್ಕ ಮಗಳ ಮೇಲೆ ಜೀವನೇ ಇಟ್ಕೊಂಡೈತೆ. ಮಗಳಿಗೆ ಒಳ್ಳೇದಾಗಲಿ ಅಂತಲೇ ಬಂದಿರೋದು ಕಣಣ್ಣ ಅಕ್ಕ. ಸರಿ ಸರಿ ಆಯಿತು, ಬಾ ಮಾತಾಡೋಣ ಇವಾಗ ಒಳಗಡೆ ಹೋಗಿ. ಅಂದಾಗೆ ಇವರೇನೆ ನಮ್ಮ ಕೋಮಲನ ಮದುವೆ ಆಗ್ತಾ ಇರೋ ಹುಡುಗ ಅವರ ಅಪ್ಪ.
ಹಾಂ, ನಮಸ್ಕಾರ.
ಹಾಂ, ನಮಸ್ಕಾರ ಕಣಣ್ಣ. ಇವ್ರ ಮನೆಗೆ ಕೊಡ್ತಾ ಇರೋದು ನನ್ನ ಮಗಳು ತ್ರಿವೇಣಿನ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಗೆಳೆಯ ಇವರು. ಇವರೇ ಕಣಪ್ಪ ನಮ್ಮ ನಾದಿನಿ, ಗೊತ್ತಲ್ವ ನಿನಗೆ? ಹೋಗಿದ್ದೆ ಅವ್ರ ಮನೆಗೆ ಹುಡುಗಿ ನೋಡೋಕ್ಕೆ ಅಂತ ಹೇಳ್ತಾ ಇದ್ದಲ್ಲ.
ಹೌದೌದು, ಗೊತ್ತು. ಕೋಮಲ್ ಅವರಮ್ಮ ಶಾಂತಕ ಅವರಲ್ವಾ?
ಹೌದು, ಇನ್ನೂ ನೆನ್ಪಿಟ್ಕೊಂಡಿದ್ದೀರಲ್ಲ ಅಣ್ಣ.
ಹೌದೌದು, ನೋಡಿ ಹೇಗೆ ಋಣಾನುಬಂಧ ಅಂತ. ನಿಮ್ಮ ಭಾವನ ಮಗಳನ್ನೇ ಮಾಡ್ಕೊಳ್ಳೋ ಹಂಗೆ ಆಯಿತು.
ಅಯ್ಯೋ ಬಿಡಿ ಅಣ್ಣ, ನಮ್ಮಗಳು ಬೇರೆ ಇಲ್ಲ, ಅವಳು ಬೇರೆ ಇಲ್ಲ. ನಾನು ಅವಳು ನಮ್ಮಗಳು ಅಂತಾನೆ ಅಂದ್ಕೊಂಡಿರೋದು ನಾನು. ಋಣಾನುಬಂಧ ಎಲ್ಲಿರುತ್ತೋ ಅಲ್ಲಿ ಮದುವೆ ಆಗುತ್ತೆ ಅಂತ ಹೇಳ್ತಾರಲ್ವಾ. ಯಾರ ಮಕ್ಕಳು ಯಾರ ಮನೆ ಸೇರಬೇಕು ಅಂತ ಇರುತ್ತೋ ಅವ್ರ ಮನೆಗೆ ಸೇರೋದು. ನಾವು ಅನ್ಕೊಂಡಂಗೆ ಏನೂ ಆಗಲ್ವಲ್ಲ.
ಹೌದೌದು, ನಿಮ್ಮ ಹುಡುಗಿನೂ ಒಳ್ಳೆ ಕಡೆ ಸೇರ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ದ ನನ್ನ ಗೆಳೆಯ. ಅಂದಾಗೆ ಸಿದ್ದಣ್ಣವರೇ, ನಿಮ್ಮ ಮಗ ಏನು ಮಾಡ್ಕೊಂಡಿರೋದು ಅಂತ ಕೇಳ್ಬೋದಾ?
ಏನಿಲ್ಲ ಅಣ್ಣ, ನಮ್ಮದು ಸ್ವಲ್ಪ ಜಮೀನಿದೆ. ಆ ಹುಡುಗ ಜಮೀನು ಕೆಲಸ ಎಲ್ಲ ಮಾಡಲ್ಲ, ಓದಿದಾನಲ್ವ, ಅದಕ್ಕೆ ಸ್ವಲ್ಪ ದಿನ ಸಿಟಿಗೆ ಹೋಗಿ ಕೆಲಸ ಮಾಡ್ಕೊಂಬರ್ತೀನಿ ಅಂತ ಅಂದ. ಈಗ ಹೋಗಿ ಒಂದು ತಿಂಗಳಾಗಿದೆ ಅಷ್ಟೇ. ಮದುವೆ ಆದಮೇಲೆ ಗಂಡ ಹೆಂಡ್ತಿ ಅಲ್ಲಾದರೂ ಇರಲಿ ಇಲ್ಲಾದರೂ ಇರಲಿ, ವಯಸ್ಸಾದಂಥ ಕಾಲಕ್ಕೂ ನಮ್ಮನ್ನ ಬಂದು ನೋಡಿಕೊಂಡ್ರೆ ಸಾಕು ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ.
ಇರಲಿ ಬಿಡಿ, ಇರಲಿ. ಮಕ್ಳಿಗೆ ಹೇಗೆ ಖುಷಿ ಬರುತ್ತೋ ಹಾಗಿರಲಿ. ನಮ್ಮ ಕಾಲದ ಥರ ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂದರೆ ಆಗಲ್ಲ. ಈಗಿನ ಮಕ್ಕಳು ಕೇಳೋದು ಇಲ್ಲ ಬಿಡಿ. ಅವ್ರ ಆಸೆ ಅಭಿಪ್ರಾಯನೂ ಇರುತ್ತಲ್ವ, ಅದಕ್ಕೂ ನಾವು ಒಪ್ಪಿಗೆ ಕೊಡಬೇಕಾಗುತ್ತೆ. ಏನಾದರೂ ನಮ್ಮಿಂದ ಸಹಾಯ ಆಗೋದಾದರೆ ಹೇಳಿ, ಖಂಡಿತ ಮಾಡಿಕೊಡ್ತೀನಿ ನಾನು.
ಅಂದಾಗೆ ಶಾಂತಮ್ಮವ್ರೆ, ಕೂತ್ಕೊಳ್ಳಿ, ಯಾಕೆ ನಿಂತ್ಕೊಂಡೇ ಇದ್ದೀರಲ್ಲ?
ಇಲ್ಲ ಅಣ್ಣ, ಪರವಾಗಿಲ್ಲ, ನೀವು ಮಾತಾಡಿ. ನಾನು ಒಳಗಡೆ ಏನು ಮಾಡ್ತಿದ್ದಾರೆ ಮಕ್ಕಳು ನೋಡ್ಕೊಂಬರ್ತೀನಿ.
ಇನ್ನೇನು ಸಿದ್ದಣ್ಣ, ಮದುವೆ ಯಾವಾಗ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ ಹೇಳಿ. ಅದನ್ನೇ ನನ್ನ ಗೆಳೆಯನೂ ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದಾನೆ. ಅವ್ರ ಮನೇಲಂತೂ ಎಲ್ಲರೂ ಒಪ್ಕೊಂಡಿದ್ದಾರಂತೆ, ಇಲ್ಲೇ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಳ್ಳೋದಕ್ಕೆ ಸಿಂಪಲ್ಲಾಗಿ. ನಿಮ್ಮ ಮನೇಲೆಲ್ಲ ಏನಂದರು? ನಿಮ್ಮ ಹುಡುಗ ನನ್ನ ಮಾತು ಕೇಳಿದ್ರಾ ಹೇಗೆ? ನಮ್ಮ ಹುಡುಗಂದು ಏನಿಲ್ಲ ಕಣಣ್ಣ, ಅವನಂತೂ ಅಪ್ಪ ನೀನು ಹೆಂಗೆ ಮಾಡ್ತೀಯೋ ಹಂಗೆ ಅಂತ ಹೇಳ್ಬಿಟ್ಟವನೆ. ಹಂಗೂ ಇವತ್ತು ಬಾರೋ ಅಂತ ಕರೆದೆ, ಅವನಿಗೇನೋ ತುಂಬ ಕೆಲಸ ಐತಂತೆ, ಇವತ್ತು ರಜೆ ಕೊಡಲ್ಲ ಅಂತ ಅಂದ್ರಂತೆ. ಅದಕ್ಕೆ ನೀನೇ ಏನು ತೀರ್ಮಾನ ಮಾಡಪ್ಪ, ಅದಕ್ಕೆ ನನ್ನ ಒಪ್ಪಿಗೆ ಇದೆ ಅಂತ ಹೇಳಿದ್ದಾನೆ.
ಹಾಗಲ್ಲ ಸರ್, ಹುಡುಗರ ಆಸೆನೂ ಕೇಳಬೇಕಾಗಿತ್ತಲ್ವಾ? ಸಿಂಪಲಾಗಿ ಮದುವೆ ಆಗೋಕೆ ಅವನಿಗೆ ಇಷ್ಟ ಇದೆಯಾ, ಇಲ್ಲ ಗ್ರ್ಯಾಂಡಾಗಿ ಮದುವೆ ಆಗಬೇಕು ಅಂದ್ಕೊಂಡಿದ್ನ ಏನು ಅಂತ ಕೇಳಬೇಕಲ್ವಾ ನೀವು ಅವರ ಅಭಿಪ್ರಾಯನೂ?
ಇಲ್ಲ ಇಲ್ಲ ಸರ್, ಹಾಗೇನಿಲ್ಲ. ಅವನ್ನ ಕೇಳಿದೆ, ಅವನಿಗೂ ತುಂಬ ಖುಷಿ ಆಯಿತು. ನಮ್ಮೂರ ದೇವಸ್ಥಾನದಲ್ಲಿ ನಮ್ಮೂರ ಜನಗಳ ಮಧ್ಯೆ ಮದುವೆ ಆಗೋದು ಇನ್ನೂ ಖುಷಿಯಾದ ವಿಚಾರ ಅಂತ ಹೇಳ್ದ. ಅವನಿಗೂ ಮೊದಲಿಂದನೂ ಅದೇ ಆಸೆ ಇತ್ತಂತೆ, ನಮ್ಮೂರ ದೇವಸ್ಥಾನದಲ್ಲೇ ಮದುವೆ ಆಗಬೇಕು ಅಂತ. ನೀವು ಹಂಗೆ ಹೇಳಿದ್ರಲ್ಲಪ್ಪ, ಹಾಗೆ ಆಗಲಿ ಬಿಡಿ ಅಂತ ಅಂದ. ನಮಗೆ ನೀವು ಒಪ್ಕೋತೀರೋ ಇಲ್ವೋ ಅನ್ನೋದೇ ಡೌಟ್ ಇತ್ತು, ಆದರೆ ನೀವು ಒಪ್ಕೊಂಡಿದ್ದೀರಾ ಅಂತ ಅನ್ನೋದನ್ನ ಕೇಳಿ ತುಂಬ ಖುಷಿ ಆಯಿತು.
ಹೌದೌದು, ನಮ್ಮನೇಲಿ ಎಲ್ಲರೂ ಒಪ್ಕೊಂಡಿದ್ದಾರೆ. ಸಿಂಪಲಾಗಿ ಮದುವೆ ಆದರೆ ತುಂಬಾ ಒಳ್ಳೆಯದು ಬಿಡಿ, ಅದರಲ್ಲೂ ದೇವ್ರ ಸನ್ನಿಧಿಲಿ ಮದುವೆ ಆಗೋದಂತೂ ಇನ್ನೂ ಒಳ್ಳೆಯದು ಅಂತ ಅಂದರು. ನಾವು ಬೀಗರ ಊಟನ ಬೇಕಾದ್ರೆ ನಮ್ಮೂರಲ್ಲಿ ಜೋರಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ.
ಮತ್ತು ಅಂದಾಗೆ ಮದುವೆನ ಯಾವಾಗ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ ನೀವು ಹೇಳಿ. ನೀವು ಯಾವಾಗ ಹೇಳ್ತೀರೋ ಆವಾಗ ನಾವು ರೆಡಿನೇ.
ನೋಡಿ, ಮದುವೆ ನೀವೆಲ್ಲ ಯಾವಾಗ ಹೇಳ್ತೀರೋ, ಯಾವಾಗ ತೀರ್ಮಾನ ತಗೋತೀರೋ ಆವಾಗ, ನಮ್ಮದು ಏನಿಲ್ಲ. ಆದಷ್ಟು ಬೇಗ ಆದರೆ ಒಳ್ಳೇದೇ, ಸುಮ್ಮನೆ ಡಿಲೇ ಮಾಡೋದು ಬೇಡ ಅಂತ.
ನೀವಿಬ್ಬರು ಹೀಗೆ ಹೇಳ್ತೀರಾ ಅಂತ ಗೊತ್ತಿತ್ತು, ಆದರೆ ಅದಕ್ಕೋಸ್ಕರ ನಾನು ದಿನಾಂಕನೂ ಗುರ್ತು ಮಾಡಿಸ್ಕೊಂಬಂದಿದ್ದೀನಿ. ಒಂದು 3 ದಿನಾಂಕ ಕೊಟ್ಟಿದ್ದಾರೆ, ಅದರಲ್ಲಿ ನಿಮ್ಮಿಬ್ರಿಗೂ ಯಾವ್ದು ಒಪ್ಪಿಗೆ ಆಗುತ್ತೋ ಹೇಳಿ, ಎಲ್ಲ ವ್ಯವಸ್ಥೆನೂ ನಾನು ಮಾಡ್ತೀನಿ.
ಆದಷ್ಟು ಭಾನುವಾರನೇ ಆದರೆ ತುಂಬ ಒಳ್ಳೆಯದಾಗಿರುತ್ತೆ, ಯಾಕೆಂದರೆ ನಮ್ಮ ಅಳಿಯಂದ್ರಿಗೂ ರಜೆ ಸಿಗುತ್ತೆ ಮತ್ತು ಎಲ್ರಿಗೂ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ನೀನೇನು ಅಂತೀಯ?
ಹಾಗಿದ್ರೆ ಸರಿ. ಮಕ್ಕಳು ಜಾತಕದ ಪ್ರಕಾರ ಒಂದು ಮುಂದಿನ ತಿಂಗಳು ಒಂದು ಭಾನುವಾರದಲ್ಲಿ ತುಂಬ ದಿನ ಚೆನ್ನಾಗಿದೆಯಂತೆ. ಆ ದಿನ ಮದುವೆ ಮಾಡಿದ್ರೆ ಮಕ್ಕಳು ತುಂಬ ಚೆನ್ನಾಗಿ ಹೊಂದಾಣಿಕೆಯಿಂದ ಜೀವನ ಮಾಡ್ತಾರೆ ಅಂತ ಹೇಳ್ತಾಯಿದ್ರು ಪುರೋಹಿತರು. ಆ ದಿನಾಂಕನೇ ನಿಮ್ಮಿಬ್ರಿಗೂ ಒಪ್ಪಿಗೆ ಅಂತ ಅಂದರೆ ಆ ದಿನಾಂಕದಲ್ಲಿ ದೇವಸ್ಥಾನದಲ್ಲಿ ಮದುವೆ ಆಗೋ ವ್ಯವಸ್ಥೆನ ನಾನು ಮಾಡ್ತೀನಿ.
ಹಾಗೆ ಆಗಲಿ, ಆ ದಿನಾಂಕನೇ ಗೊತ್ತು ಮಾಡೋಣ. ಅಂದಾಗೆ ಬಟ್ಟೆದೆಲ್ಲ ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಇಬ್ಬರೂ ಹೆಣ್ಮಕ್ಳಿಗೂ ಕೊಡ್ಸೋ ಜವಾಬ್ದಾರಿ ನನ್ನದೇ.
ಇಲ್ಲ ಇಲ್ಲ ಇಲ್ಲ, ಅದೇಗಾಗುತ್ತೆ, ನಮ್ಮ ಸೊಸೆಗೆ ನಾವು ಕೊಡಿಸ್ತೀವಿ ಬಿಡಿ, ಅದೆಲ್ಲ ತೊಂದರೆ ತಗೋಬೇಡಿ ನೀವು ಅಣ್ಣ.
ಇಲ್ಲ ಇಲ್ಲ, ನೀವು ಆ ಥರ ಎಲ್ಲ ಅನ್ಕೋಬೇಡಿ. ಇಲ್ಲಿನ ಖರ್ಚು ವ್ಯವಸ್ಥೆ ಎಲ್ಲ ನೀವು ಮಾಡ್ಕೊಳ್ಳಿ, ಬಟ್ಟೆ ಬರೋದೆಲ್ಲ ನಾನು ಮಾಡ್ಕೊತೀನಿ. ಶುಭ ಕಾರ್ಯಕ್ಕೆ ಯಾರು ಖರ್ಚು ಮಾಡಿದ್ರೆ ಏನಂತೆ, ಶುಭ ಕಾರ್ಯ ಒಳ್ಳೆ ರೀತಿಲಿ ನಡ್ಕೊಂಡ್ರೆ ಆಯಿತು. ನೀವು ಅದಕ್ಕೆಲ್ಲ ತೊಂದರೆ ತಗೋಬೇಡಿ, ಸುಮ್ಮನೆ ಇರಿ ನೀವು.
ನೋಡು ಸಿದ್ಧ, ಅಷ್ಟೆಲ್ಲ ಅವ್ರು ಹೇಳ್ತಾ ಇದ್ದಾರೆ, ಈ ಮಾತಿಗೆ ಮಾತ್ರ ಬೇಡ ಅಂತ ಅನ್ಬೇಡ, ಸುಮ್ಮನೆ ಇರು.
ಇನ್ಮಿಕ್ಕಿದೇನಿದೆಯೋ ಓಲೆ ತಾಲಿ ಅದೆಲ್ಲ ನೀವು ತರಬೇಕಲ್ವ, ಅದೆಲ್ಲ ನೀವು ತೊಗೊಬನ್ನಿ. ಬಟ್ಟೆ ಒಂದು ಕೊಡಿಸ್ತೀನಿ ನಾನು ಅಷ್ಟೇ, ಹುಡುಗನಿಗೆ ಹುಡುಗಿಗೆ ಎಲ್ಲರಿಗೂ.
ಅಷ್ಟೆಲ್ಲ ಹೇಳ್ತಾ ಇದ್ದಾರೆ ಅಂದರೆ ಸಿದ್ಧ, ಸುಮ್ಮನೆ ಒಪ್ಕೋ, ಹಠ ಮಾಡಬೇಡ. ಆಯಿತು ಬಿಡೋಣ, ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ನಾವು ಯಾಕೆ ನಿಮ್ಮ ಆಸೆ ಬೇಡ ಅಂತ ಅನ್ನೋಣ.
ಇದಕ್ಕೆ ಕೋಮಲ ಅವರಮ್ಮನ ಒಂದು ಮಾತು ಕೇಳಿ, ಅವರ ಅಭಿಪ್ರಾಯನೂ ಕೇಳಬೇಕಲ್ವ, ನಾವು ನಾವೇ ತೀರ್ಮಾನ ತಗೊಂಡ್ರೆ ಹೇಗೆ?
ಇಲ್ಲ ಕಣಣ್ಣ, ಇಲ್ಲ ಶಾಂತಕ್ಕ, ಆ ಥರ ಎಲ್ಲ ಏನಿಲ್ಲ. ನೀವೆಲ್ಲ ಹೇಗೆ ತೀರ್ಮಾನ ಮಾಡ್ತೀರೋ ಹಾಗೆ ಅಂತ ಹೇಳಿದ್ದಾರೆ ನನ್ನ ಹತ್ರ. ಸುಮ್ಮನೆ ಇನ್ನು ಬರೋದೇ ಇಲ್ಲ ಅಂತ ಅಂತ ಇದ್ರು. ನೀವು ಬಂದಿಲ್ಲ ಹೇಗೆ ಅಂತ ಅಂದಿದ್ದಕ್ಕೆ ಆಯಿತು ನಾನು ಬರ್ತೀನಿ, ನೀವೆಲ್ಲ ಏನು ಮಾತಾಡಿ ತೀರ್ಮಾನ ತಗೋತೀರೋ ಅದೇ ನನ್ನ ತೀರ್ಮಾನ ಅಂತ ಅಂದಿದ್ದಾರೆ.
ಆದರೂ ಒಂದು ಮಾತು ಅವ್ರನ್ನ ಕರೆದು ಕೇಳೋದು ಒಳ್ಳೇದು ಅನಿಸುತ್ತೆ. ನೋಡಿ ಶಾಂತಕ್ಕವ್ರೆ, ಆದಷ್ಟು ಮದುವೆನ ಮಕ್ಕಳ ಮದುವೆನ ಬೇಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮುಂದಿನ ತಿಂಗಳು ಭಾನುವಾರದಲ್ಲಿ ಒಳ್ಳೆ ಮುಹೂರ್ತ ಇದೆಯಂತೆ, ಹಾಗಾಗಿ ಆ ಡೇಟಲ್ಲೇ ಮದುವೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೀವೇನಂತೀರಾ?
ನಮ್ಮದೇನಿಲ್ಲ ಅಣ್ಣ, ನೀವೆಲ್ಲ ಹೇಗೆ ಹೇಳ್ತೀರೋ ಹಾಗೆ. ನಮ್ಮ ಭಾವ ಅವರಿದ್ದಾರೆ, ಮತ್ತು ಸಿದ್ದಣ್ಣ ಅವರಿದ್ದಾರೆ, ನೀವಿದ್ದೀರಾ, ನೀವೆಲ್ಲ ಹೇಗೆ ಹೇಳ್ತೀರೋ ಹಾಗೆ.
ಹಾಗೆ ಇನ್ನೊಂದು ಮಾತು, ಹುಡುಗ ಹುಡುಗಿಗೆ ಬಟ್ಟೆ ಏನು ಬೇಕೋ ಅದನ್ನೆಲ್ಲ ನಾನು ಕೊಡಿಸ್ತೀನಿ. ಇದರಿಂದ ನಿಮ್ಗೇನು ಬೇಜಾರಿಲ್ಲ ತಾನೇ?
ಅಯ್ಯೋ ಅಣ್ಣ, ಅದು ನಮ್ಮ ಕರ್ತವ್ಯ, ನಾವು ಮಾಡ್ತೀವಿ. ನೀವ್ಯಾಕೆ ಸುಮ್ಮನೆ ತಗೊಂಡ್ರೆ ತೊಗೊಳ್ತೀರಾ? ನೀವಿಲ್ಲಿ ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಂಡ್ರೆ ಅದೇ ದೊಡ್ಡ ವಿಚಾರ.
ಇಲ್ಲ ಇಲ್ಲ ಇಲ್ಲ, ಈಗ ಥರ ಅನ್ಕೋಬೇಡಿ ನೀವು. ಅದು ನಮಗೆ ಯಾಕೆ ತೊಂದರೆ ಇಲ್ಲ ಏನಿಲ್ಲ, ನೀವು ಸುಮ್ಮನೆ ಇರಿ. ನಮ್ಮ ಮಕ್ಕಳ ಥರನೇ ಅವರೂ, ಅವ್ರು ಬೇರೆ ನಾವು ಬೇರೆ ಅಂತ ಅಂದ್ಕೊಂಡಿಲ್ಲ ನಾನು. ಈಗ ಆಗ್ತಾ ಇದ್ದೀವಿ ನಾವೆಲ್ಲ ಒಂದೇನೆ ಅಲ್ವಾ, ಇನ್ನು ಸಂಬಂಧಿಕರಲ್ವಾ?
ಇಷ್ಟೆಲ್ಲ ನೀವು ಹೇಳಿದ್ಮೇಲೆ ನಾವು ಬೇಡ ಅನ್ನೋಕ್ಕಾಗಲ್ಲ ಅಣ್ಣ. ಆಯಿತು, ಹಾಗೆ ಮಾಡಿ, ನಿಮ್ಗೆ ಹೇಗೆ ಸರಿ ಅನ್ಸುತ್ತೆ ಹಾಗೆ ಮಾಡಿ ಅಣ್ಣ. ನಿಮ್ಮ ಋಣ ನಾವು ಯಾವ ರೀತಿ ತೋರ್ಸೋದೋ ಗೊತ್ತಿಲ್ಲ, ಇಷ್ಟೆಲ್ಲ ಸಹಾಯ ಮಾಡ್ತಾಯಿದ್ದೀರಾ ನಮಗೆ.
ಅಯ್ಯೋ, ಋಣ ಗಿಣ ಅಂತ ಹಾಗೆಲ್ಲ ಅನ್ಕೋಬೇಡಿ ನೀವು, ಸುಮ್ಮನೆ ಇರಿ. ದೊಡ್ಡ ದೊಡ್ಡ ಮಾತೆಲ್ಲ ಆಡ್ಬೇಡಿ, ಅಷ್ಟು ದೊಡ್ಡವನಲ್ಲ ನಾನು.
ಅದು ನಿಮ್ಮ ದೊಡ್ಡ ಗುಣ ಅಣ್ಣ. ತ್ರಿವೇಣಿ ನಿಮ್ಮಂಥವ್ರ ಮನೆಗೆ ಸೇರ್ತಾ ಇರೋದು ಅವಳ ಅದೃಷ್ಟ ಅಂತ ಅನ್ಕೋಬೇಕು.
ಹಾಗೇನಿಲ್ಲ, ತ್ರಿವೇಣಿನೂ ತುಂಬ ಒಳ್ಳೆ ಹುಡುಗಿನೇ. ಆ ಹುಡುಗಿ ನಮ್ಮ ಮನೆಗೆ ಸೊಸೆ ಆಗ್ತಿರೋದು ನಮ್ಮ ಅದೃಷ್ಟನೇ.
ಇನ್ನೇನಪ್ಪ ಸುರೇಶ, ನೀನು ಹೇಳ್ದಂಗೆ ಎಲ್ಲ ಆಯ್ತಲ್ಲ ಇವಾಗ.
ಮತ್ತೆ ಶಾಂತಮ್ಮ ಅವರೇ, ನಿಮ್ಮ ಅಭಿಪ್ರಾಯ ಏನು ಹೇಳಿ.
ಏನಿಲ್ಲ ಅಣ್ಣ, ಏನೇ ಆದರೂ ಮದುವೆ ಖರ್ಚಲ್ಲಿ ಏನಾಗುತ್ತೋ ಅದರಲ್ಲಿ ನಾನು ಅರ್ಧ ಕೊಡ್ತೀನಿ ಅಣ್ಣ. ನನಗೂ ಇರೋದು ಅವಳೊಬ್ಬಳೆ ಮಗಳು, ನಾನು ಇನ್ಯಾರಿಗೆ ಮಾಡಬೇಕು?
ಯಾಕೆ, ರಮೇಶನೇ ಮಾಡ್ತಾನೆ ಬಿಡಿ, ಅವನಿಗೂ ಮಗಳೇ ಅಲ್ವಾ, ಅವನು ಅದಕ್ಕೆ ಅನ್ಕೊಂಡಿರೋದು. ನೀವ್ಯಾಕೆ ಸುಮ್ಮನೆ ತೊಂದರೆ ತಗೋತೀರಾ?
ಇಲ್ಲ ಇಲ್ಲ ಅಣ್ಣ, ಇದೊಂದು ವಿಚಾರಕ್ಕೆ ಮಾತ್ರ ನನಗೆ ಬಲವಂತ ಮಾಡಬೇಡಿ ಯಾರನ್ನು. ಮದುವೆಗೆ ಏನು ಖರ್ಚಾಗುತ್ತೋ ಅದನ್ನು ನಾನು ಖಂಡಿತ ಅರ್ಧ ಕೊಟ್ಟೆ ಕೊಡ್ತೀನಿ. ಅದನ್ನು ಇಸ್ಕೋಬೇಕು ಅಲ್ಲ ಅಣ್ಣ. ನನಗೂ ಹಿಂದೆ ಮುಂದೆ ಯಾರಿದ್ದಾರೆ? ಇರೋದು ನನ್ನೊಬ್ಬಳು ಮಗಳು, ಅವಳ ಮದುವೆನೂ ಮಾಡೋಕ್ಕಾಗಲಿಲ್ಲ ಅಂತ ನನಗೂ ಅನ್ನಿಸ್ಬಾರ್ದಲ್ವಾ? ಅದ್ದೂರಿಯಾಗಿ ಏನು ಮಾಡ್ತಾ ಇಲ್ಲ, ಮಾಡ್ತಾ ಇರೋದೇ ಸಿಂಪಲ್ಲು. ಆ ಮದುವೆಗೂ ಸಹ ನನ್ನ ಕೈಲಾದಷ್ಟು ಮಾಡಲಿಲ್ಲ ಅಂದರೆ ನನಗೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ ಅಣ್ಣ. ಇದೊಂದು ವಿಷಯಕ್ಕೆ ಯಾರನ್ನು ಕೂಡ ಬಲವಂತ ಮಾಡಬೇಡಿ. ಮದುವೆಲಿ ಏನು ಖರ್ಚಾಗುತ್ತೋ ಅದರಲ್ಲಿ ಅರ್ಧ ಖರ್ಚು ನಾನು ಖಂಡಿತ ಕೊಡ್ತೀನಿ ಅಣ್ಣ. ಅದನ್ನು ದಯವಿಟ್ಟು ಇಸ್ಕೋಬೇಕು, ಇದೊಂದೇ ನನ್ನ ಕೋರಿಕೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಅಣ್ಣ. ಇನ್ನು ಮಿಕ್ಕಿದ್ದೆಲ್ಲ ನೀವು ಹೇಗೆ ಹೇಳ್ತೀರೋ ಹಾಗೆ ನಡೀಲಿ.
ಪಾಪ ತ್ರಿವೇಣಿ ಅದಕ್ಕೇನೆ ಇವ್ರು ಈ ಥರ ಅಂತ ಅನ್ನೋದಕ್ಕೋಸ್ಕರನೇ ತ್ರಿವೇಣಿ ಇವ್ರಿಗೆ ತೊಂದರೆ ಆಗಬಾರ್ದು ಅಂತ ಈ ಥರ ಆಲೋಚನೆ ಮಾಡಿದ್ದಾಳೆ. ಇವರು ತುಂಬ ಸ್ವಾಭಿಮಾನ ಇರೋ ಹೆಂಗಸು ನೋಡಿ, ಎಷ್ಟೇ ಕಷ್ಟ ಇದ್ರೂ ಸಹ ಒಪ್ಕೊತಾ ಇಲ್ವಲ್ಲ. ನಾವೇ ಮದುವೆ ಮಾಡ್ತೀವಿ, ಮದುವೆ ಖರ್ಚು ನಾವು ವಹಿಸ್ಕೊತೀವಿ ಅಂದ್ರೂ ಇಲ್ಲ ಇಲ್ಲ ಅರ್ಧ ನಾನು ಕೊಡ್ತೀನಿ ಅಂತ ಇದ್ರಲ್ಲ. ತ್ರಿವೇಣಿ ಚೆನ್ನಾಗಿ ತಿಳ್ಕೊಂಡಿದ್ದಾಳೆ ಅವ್ರ ಚಿಕ್ಕಮ್ಮನ ಬಗ್ಗೆ, ಅದಕ್ಕೆ ಈ ತೀರ್ಮಾನ ತೊಗೊಂಡಿದ್ದಾಳೆ. ಒಳ್ಳೇದೇ ಮಾಡಿದ್ದಾಳೆ ತ್ರಿವೇಣಿ ಅಂತೂ.
ಹೌದು ರಮೇಶಣ್ಣ, ನಾನು ಎಷ್ಟು ಹೇಳಿದ್ರು ಈ ಶಾಂತಕ್ಕ ಕೇಳ್ತಾನೇ ಇಲ್ಲ. ನನ್ನ ಮಗಳಿಗೆ ಏನಾಗುತ್ತೋ ಮದುವೆ ಅರ್ಧ ಖರ್ಚು ನಾನು ಹಾಕ್ತೀನಿ, ಒಟ್ಟಿಗೆ ಮಾಡಿದ್ರೂ ಪರವಾಗಿಲ್ಲ, ಅವ್ರಿಗೆ ಯಾಕೆ ಸುಮ್ಮನೆ ತೊಂದರೆ ಕೊಡಬೇಕು, ಬೇಡ, ನನಗೂ ಇರೋದು ಒಬ್ಬಳೇ ಮಗಳಲ್ವಾ ಅಂತ ಹೇಳ್ತಿದ್ದಾರೆ. ಹೋಗ್ಲಿ ಬಿಡಿ, ಅವ್ರ ಆಸೆನೂ ನಾವು ಯಾಕೆ ಬೇಡ ಅನ್ನೋದು. ನೋಡು ಸಿದ್ದಣ್ಣ, ನೋಡು ಸುರೇಶ, ಏನು ಬೇಕು ಅಂತ ಕೇಳಿ, ಮಕ್ಕಳಿಗೆ ಏನೇನು ಕೊಡಬೇಕು, ಏನು ಬೇಕು ಅಂತ. ಆಮೇಲೆ ನಾಳೆ ದಿನ ನಮ್ಮ ಮಕ್ಳಿಗೆ ಅನ್ಬಾರ್ದಲ್ವ ನೀವು.
ಏ ಏನೋ ಎಂತ ಮಾತಾಡ್ತೀಯ ನೋಡು. ನಾನು ಯಾವತ್ತಾದರೂ ನಿನ್ನ ಹತ್ರ ಕೇಳ್ತೀನ? ನಮಗೆ ದೇವರು ಬೇಕಾದಷ್ಟು ಕೊಟ್ಟಿದ್ದಾನೆ, ನಾವು ಆ ಥರ ಎಲ್ಲ ಆಸೆ ಪಡೋದಲ್ಲ. ನಾನು ನಿನ್ನ ಇಷ್ಟೇ, ನಾನು ನಿನ್ನ ಸ್ನೇಹಿತನ ಅರ್ಥ ಮಾಡ್ಕೊಂಡಿರೋ ರೀತಿ.
ಹಲೋ, ಏನಣ್ಣ ಹಿಂಗೆ ಮಾತಾಡ್ಬಿಟ್ಟೆ ನೀನು? ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಿದ್ದಾಳೆ, ಅವಳಿಗಿಂತ ಇನ್ನೇನಣ್ಣ ಬೇಕು? ಯಾವ ಒಡವೆ ಆಸ್ತಿ ಕಟ್ಕೊಂಡೇನಣ್ಣ? ಅವಳು ನಮಗೆ ಇನ್ನೊಬ್ಬಳು ಮಗಳಿದ್ದಂಗೆ, ನಮಗೇನು ಹೆಣ್ಮಕ್ಳು ಅವಳ? ನಾವೇ ನಮ್ಮ ಸೊಸೆಗೆ ಏನು ಬೇಕೋ ಅದನ್ನೆಲ್ಲ ಹಾಕ್ತೀವಿ ಕಣಣ್ಣ, ನಿಮ್ಮ ಹತ್ರ ಇಸ್ಕೋಬೇಕೇನಣ್ಣ ನಾವು? ನಿಮ್ಮಿಬ್ರದ್ದು ತುಂಬ ದೊಡ್ಡ ಗುಣ, ಆದರೆ ನಾನು ನಮ್ಮ ಮಕ್ಳಿಗಿಂತ ಸ್ವಲ್ಪ ಒಡವೆ ಮಾಡಿಟ್ಟಿದ್ದೀನಿ. ಆ ಒಡವೆಗಳನ್ನ ಅವರಿಬ್ರಿಗೂ ಕೊಡ್ತೀನಿ, ನೀವು ಯಾರೂ ಬೇಡ ಅನ್ಬಾರ್ದಪ್ಪ, ನಮ್ಮ ಮಕ್ಳಿಗೆ ಕೊಡ್ತಾ ಇರೋದು ನಾವು.
ಆಯಿತು ಕಣೋ, ನಿನ್ನ ಮಕ್ಳಿಗೆ ಏನು ಬೇಕೋ ಅದನ್ನು ನೀನು ಕೊಡು, ನಾವೇನು ಅದಕ್ಕೆ ಅಡ್ಡಿಪಡಿಸಲ್ಲ.
ಏನಾದರೂ ಬೇಕಾದರೆ ಈಗಲೇ ಕೇಳ್ಬಿಡ್ರಪ್ಪ, ಆಮೇಲೆ ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಅಂತ ಅನ್ಬೇಡಿ.
ರಮೇಶ, ಇದು ಯಾಕೋ ನಿಂದು ತುಂಬ ಜಾಸ್ತಿ ಆಯಿತು ಕಣೋ.
ತಮಾಷೆಗೆ ಅಂದಿದ್ದಪ್ಪ, ನೀವಿಬ್ರೇನು ಅಂತ ನಂಗೆ ಗೊತ್ತಿಲ್ವಾ?
ಅಂದಾಗೆ ನಿಮ್ಮ ಅಳಿಯನ್ನಾದರೂ ಕರ್ಕೊಂಬರ್ಬೇಕಾಗಿತ್ತಲ್ವ ನೀನು? ಆಮೇಲೆ ನಾಳೆ ದಿನ ಅವರು ಏನಾದರೂ ಅಂದ್ಕೊಂಡ್ರೆ ನಮ್ಮನ್ನೇ ಕರ್ಕೊಂಡು ಹೋಗ್ದಲೆ ನಮ್ಮ ಮಾವ ಮಾತುಕತೆ ಮಾಡ್ಕೊಂಬಂದಿದ್ದಾರೆ ಅಂತ.
ಇಲ್ಲ ಇಲ್ಲ, ನಮ್ಮನೇಲಿ ಯಾರೂ ಆ ಥರ ಏನೂ ಅಂದ್ಕೊಳ್ಳಲ್ಲ. ನಮ್ಮ ಅಳಿಯಂದ್ರೂ ಅಷ್ಟೇ ತುಂಬ ಒಳ್ಳೆಯವರು. ಅವ್ರಿಗೂ ಫೋನ್ ಮಾಡಿ ಕರೆದೆ ನಾನು, ಬನ್ನಿ ಅಳಿಯಂದ್ರೆ ಈ ಥರ ಹೋಗ್ತಾ ಇದ್ದೀನಿ ಅಂತ, ಮಾತಾಡ್ಕೊಂಬರೋಣ ಅಂತ. ಇಲ್ಲ ಇಲ್ಲ ಮಾವ, ನೀವು ಹೇಗೆ ಹೇಳ್ತೀರೋ ಹಾಗೆ ನೀವೇ ಹೋಗಿ ಮಾತಾಡ್ಕೊಂಡು ಬನ್ನಿ, ಒಟ್ಟಿಗೆ ಮದುವೆ ಡೇಟು ಫಿಕ್ಸ್ ಮಾಡ್ಕೊಂಬಂದರೆ ಇನ್ನೂ ಒಳ್ಳೆಯದು ಅಂತ ಅವರೇ ಹೇಳಿದ್ದು ನನಗೆ.
ಆಯಿತು, ಮಾತಾಡಿದ್ದೆಲ್ಲ ಆಯ್ತಲ್ಲ, ಬನ್ನಿ ಊಟ ಮಾಡಿರಂತೆ, ಅಡುಗೆ ಎಲ್ಲ ರೆಡಿಯಾಗಿದೆ. ಹಾಂ, ಎಲ್ಲ ಕೈ ತೊಳ್ಕೊಳ್ಳಿ.